ಹೊಡೆಯುತ್ತಾ ಇದೆ. ಯಾಕೆ, ಯಾರು, ಏನು ತಿಳಿದುಕೊಳ್ಳಬೇಕು ಅಂತಂದ್ರೆ ತಿರುಗಿ ನೋಡ್ಬೇಕು ತಾನೆ. ತಿರುಗಿ ನೋಡ್ತೇನೆ.
ತಿರುಗಿ ನೋಡಿದ ಶಂಕರಿಯೋ ಆ ತಿರುಗಿ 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 ನೋಡಿದ ಶಂಕರಿಯೋ, ತಿರುಗಿ ನೋಡಿದ ಶಂಕರಿಯೋ ಮತ್ತು ಉರಗಭೂಷಣನ ಶಕ್ತಿಯನು, ಮತ್ತು ಉರಗಭೂಷಣನ ಶಕ್ತಿಯನು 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 ಲಕ್ಷ್ಮೀ ಇರುತಿಯ ಗರುಡ ವಾಹನನು, ಲಕ್ಷ್ಮೀ ಇರುತಿಹ ಗರುಡ ವಾಹನನು, ಗರುಡ ವಾಹನನು ಸೃಷ್ಟಿಕರಿಸುವವರನು ಮಡದಿಯನು, ಸೃಷ್ಟಿಕರಿಸುವವರನು ಮಡದಿಯನು. ಒಂದೇ ಎರಕದಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಒಂದೇ ಎರಕದಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ. ಚರಣದೊಳಗೆಯನ ವರಳ ಒಪ್ಪಿಸುವೇನು, ಚರಣದೊಳಗೆಯನ ವರಳ ಒಪ್ಪಿಸುವೆ. ಒಂದೇ ಎರಕದಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಚರಣದೊಳಗೆಯನ ವರಳ ಒಪ್ಪಿಸುವೆನು, ಚರಣ ಒಳಗೆಯನ ವರಳ ಒಪ್ಪಿಸುವೆನು. ತಿರುಗಿ ನೋಡಿದ ಶಂಕರಿಯ ತಿರುಗಿ ನೋಡಿದ ಶಂಕರಿಯ.
ಅವಳಾರು ಯಾಕೆ ಬಂದಾಳೆ ಎನ್ನುದ ಎನ್ನುವುದನ್ನು ಚೆನ್ನಾಗಿ ಗ್ರಹಿಸಿ ತಿಳಿದುಕೊಳ್ಳಬೇಕೆಂಬ ಕಾರಣಕ್ಕಾಗಿ ತಿರುಗಿ ನೋಡಿದೆ, ತಿರು ತಿರುಗಿ ನೋಡುತ್ತಾ ಇದ್ದೇನೆ. ಹ, ಸಾಮಾನ್ಯದವರುಗಳಲ್ಲವೇ ಅಲ್ಲ. ಶಂಕರಿಯನ್ನು ಕಂಡೆ, ಈಶ್ವರಿಯನ್ನು ಕಂಡೆ, ಪರಮೇಶ್ವರಿಯನ್ನು ಕಂಡೆ, ಮತ್ತೆ ಉರಗ ಭೂಷಣ ಶಕ್ತಿಯನ್ನು ಗುರುತಿಸಿದೆ. ಲಕ್ಷ್ಮಿ ಇರುತ್ತಾ ಗರುಡ ವಾಹನವನ್ನು ಗುರುತಿಸಿದೆ. ಸೃಷ್ಟಿಕರ್ತನ ಬ್ರಹ್ಮನ ಹೆಂಡತಿಯನ್ನು ಕಂಡೆ. ಯಾಕೆ ಇದಲ್ಲ? ಹಾ ಹಾ ಹಾ, ಸ್ತ್ರೀ ಶಕ್ತಿ ಒಂದಾಗಿ ನನ್ನನ್ನು ಒದಿಸಲು ಧರೆಗಿಳಿದು ಬಂದಿದ್ದಾಳೆ ಅಂತ ಆಯಿತು. ಇವಳ ಚರಣದಲ್ಲಿ ನನ್ನ ಕೊರಳನ್ನು ಒಪ್ಪಿಸುವುದಕ್ಕೆ ಸಿದ್ಧನಾಗಿಯೇ ಇದ್ದೇನೆ. ಮನವು ಕೂಡಿದ ಸಾಯಬೇಕೆಂಬ ಆಸೆ ಹೆಚ್ಚುತ್ತಾ ಇದೆ. ಆದರೆ ಒಂದಿರುವುದು ಜಗನ್ಮಾತೆ, ಕಂಡು ಒಂದೆರಡು ಮಾತನಾಡಬೇಕಾದ್ದು, ಅವಳು ಸ್ತುತಿಸಬೇಕಾದ್ದು ನನ್ನ ಆದ್ಯ ಕರ್ತವ್ಯ. ಅವಳ ಬಳಿ ಸಾಗುತ್ತೇನೆ. ಅಮ್ಮ ಅಮ್ಮ ಅಮ್ಮ!
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ ನಾರಾಯಣಿ ನಮೋಸ್ತುತೇ.
ಅಮ್ಮ ತಾಯಿ ದೇವಿ ಜಗಜ್ಜನನೇ ಲೋಕಮಾತೆ ಸರ್ವೇಶ್ವರಿ ಶಾಂಭವಿ, ನಿನ್ನ ಪವಿತ್ರವಾದ ಪಾದಾರವಿಂದಕ್ಕೆ ಗೌರವ ನಮನಗಳು. ನಮೋ ನಮಃ.
ಮಾತೆಯೋಚಿಸಿ ಬೇಡಿದಳು, ಮಾತೆಯೋಚಿಸಿ ಬೇಡಿದಳು, ಖಳನುಳಿ ಕರದಿ ಖಾತಿಸೆನೋ, ಖಳನುಳಿ ಕರದಿ ಖಾತಿಸೆನೋ, ಸರಿ ಮಾರ್ಗದಿಂದ ಬಾಳಿದರೆ ನೀತಿಯುತನಾಗೆನುತ, ಸರಿ ಮಾರ್ಗದಿಂದ ಬಾಳಿದರೆ ನೀತಿಯುತನಾಗೆನುತ ಪೇಳಲ ಮೃದುತರದ ಮಾತು. ಆ.
ರುದ್ರಾಕ್ಷ,
ಅಮ್ಮ,
ಎಲ್ಲವರೂ ತನಗೆ ಕರಜೋಡಿಸಬೇಕು ಎಂದಾಡುತ್ತಿದ್ದ ನೀನು ನನ್ನ ಮುಂದೆ ಕರಜೋಡಿಸಿದೆಯ.
ಆ
ಎಲ್ಲವರೂ ತನಗೆ ಶಿರಬಾಗಬೇಕು ಎಂದಾಡುತ್ತಿದ್ದ ನೀನು ನಿನ್ನ ಮುಡಿಯನ್ನ ನನ್ನಡೆಗೆ ಚಾಚಿದೆಯ.
ಆ
ನಾನಿನ್ನ ಘಾತಿಸೇನೆ, ನಿನ್ನನ್ನ ಕೊಲ್ಲುವುದಿಲ್ಲ.
ಕೊಲ್ಲಲಾರೆಯ? ಮತ್ತೇನು?
ಹಾಗೆ ನಿನ್ನನ್ನ ಬಿಡಬೇಕಂತಾದ್ರೆ ಮುಂದಿನ ನಿನ್ನ ಬದುಕು ನನ್ನ ಎಣಿಕೆಯಂತೆ ಇರುವುದಾದರೆ ಮಾತ್ರ ನೀತಿಯುತನಾಗಿ, ಧರ್ಮವಂತನಾಗಿ, ಪರೋಪಕಾರಿಯಾಗಿ ಬದುಕುವುದಾದರೆ ನಿನ್ನ ಜೀವವನ್ನ ಬಿಟ್ಟಿದ್ದೇನೆ, ಹೋಗು ಬದುಕಿ.
ಆದರೆ ಯಾವ ರೀತಿ ಮಾತೆ?
ಏತಕೀ ಪರಿಯಿಂದ ಎನ್ನೊಡನೆ ಪೇಳೆ ಅಮ್ಮ.
ತಾಯಿ,
ಏತಕೀ ಪರಿಯಿಂದ ಎನ್ನೊಡನೆ ಪೇಳೆ
ಅಮ್ಮ
ನಿನ್ನಯ ಚರಣದ ತುರವು ಸಾಯುಜ್ಯ ಬಯಸಿರ್ಪೆ ಅಮ್ಮ. ನಿನ್ನಯ ಚರಣದ ತುರವು ಸಾಯುಜ್ಯ ಬಯಸಿರ್ಪೆ ನಿನ್ನಡಿಯುವುದಾತೆ ಕರುಣಿಸು ಎಂದನು.
ಜಗನ್ಮಾತೆ,
ಏತಕೀ ಪರಿಯಿಂದ ಎನ್ನೊಡನೆ ಪೇಳೆನಿ ಪ್ರೀತಿ ಇಲ್ಲವು ತನುವ ತೊರೆವೆ ನಿನ್ನಯ ಚರಣ ಕಾತುರವು ಸಾಯುಜ್ಯ ಬಯಸಿರ್ಪೆ ನಿನ್ನೊಡೆಯುವುದಾದ ಕರುಣಿಸು ಎಂದನು. ಆ ಅಮ್ಮ
ಜನ್ಮಾತೆ, ಮತ್ತೆ ಕ್ರೂರಾಕ್ಷರಿ ಬದುಕುವುದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀನಿ.
ಹೌದು.
ಬದುಕಬೇಕಂತ ಬಯಕೆ ಹೊಂದಿದವರ ಅಲ್ವೇ ಅಲ್ಲ ತಾಯಿ.
ಮತ್ತೆ
ಅಲ್ಲದೆ ಇದ್ರೆ ಆಡಿದ್ದ ಮಾತು ಮಾಡಿದ್ದ ಕಾರ್ಯ ಇಟ್ಟದ್ದೆ ಹೆಚ್ಚೆ ಎನ್ನುವುದಾಗಿ ಇಲ್ಲಿವರೆಗೆ ಭಾವಿಸಿದೆ. ನಾನು ಮಾಡಿದ ಅನ್ಯಾಯ ಇಷ್ಟಿಷ್ಟಲ್ಲ ತಾಯಿ, ತಿಳಿಯದಾದೆ ಇವತ್ತು ಅರ್ಥವಾಯಿತು. ಬದುಕು ಅರ್ಹತೆಯನ್ನು ನಾನು ಕಳೆದುಕೊಂಡಿದ್ದೇನೆ ತಾಯಿ. ಬದುಕಬೇಕೆಂಬ ಬಯಕೆ ಇಲ್ಲ, ಸಾಯ್ತೇನೆ ಎಂಬ ಭೀತಿಯು ನನಗಿಲ್ಲ ತಾಯಿ, ಇಲ್ಲ. ತನುವ ತೊರೆಯುತ್ತೇನೆ, ನಿನ್ನಡಿಯಲ್ಲೇ ಸಾಯುತ್ತೇನೆ. ಆದ್ರೆ ಒಂದೇ ವಿಚಾರ ಅಮ್ಮ, ಕ್ರೂರಾಕ್ಷ ಒಬ್ಬ ಹುಟ್ಟಿದ ಸತ್ತಿದ ಅಂತ ಆದ್ರೆ ಸಾಲದು.
ಏನು?
ನಿನ್ನ ಪುರಾಣದಲ್ಲಿ ನನ್ನ ಹೆಸರು ಅಚ್ಚಳಿಯದೆ ಉಳಿಯಬೇಕು. ಸೂರ್ಯ ಚಂದ್ರರು ಎಲ್ಲಿವರೆಗೆ ಇರ್ತಾರೆ. ಅನುಗ್ರಹಿಸು ತಾಯಿ, ಅನುಗ್ರಹಿಸು.
ಹೆಸರುಳಿಯಬೇಕು ಎಂದು ಕೇಳುವುದು ಬೇಡ ನೀನು.
ಹಾ
ಈ ಪ್ರಪಂಚದಲ್ಲಿ ಕೆಟ್ಟ ಕೆಲಸ ಮಾಡಿದವರ ಹೆಸರೇ ಹೆಚ್ಚು ಉಳಿಯುವುದು. ಒಳ್ಳೆ ಕೆಲಸ ಮಾಡಿದವರನ್ನ ಸ್ಮರಿಸುವವರು ಬಹಳ ಕಡಿಮೆಯಾಗಿ ಬಿಟ್ಟಿದ್ದಾರೆ. ನಿನ್ನ ಜೀವನದಲ್ಲಿ ಬರೇ ಬೇಡದ ಕಾರ್ಯವನ್ನೇ ಮಾಡಿಕೊಂಡು ಬಂದೆ. ಆದರೂ ಕೂಡ ಅಳಿದ ಮೇಲೆ ಹೆಸರೊಂದುಳಿಯಬೇಕು ಎನ್ನುವ ನಿನ್ನ ಬಯಕೆ. ನೀ ಅಳಿದ ಮೇಲೆ ನಿನ್ನಾತ್ಮ ಎನ್ನುವುದು ನನ್ನ ಮುಂದೆ ದೀಪದಂತೆ ಉರಿಯುತ್ತಾ ಇರಲಿ.
ಹಾ ಹಾ ಉರಿಯುವ ದೀಪವೇ ಯಾಕಾಗಬೇಕು ತಾಯಿ ನಾನು?
ಇಷ್ಟರ ಒಳಗಾಗಿ ಅದೆಷ್ಟೋ ಜನರ ಬದುಕನ್ನ ಕತ್ತಲಾಗಿಸಿದವ ನೀನು. ಮುಂದೆ ಇಳೆಯಲ್ಲಿ ನೆಲೆಸಿದ ತದನಂತರ ನನ್ನ ದರ್ಶನಕ್ಕಾಗಿ ಲಕ್ಷೋಪಲಕ್ಷ ಭಕ್ತಾದಿಗಳು ಬರ್ಲಿಕ್ಕಿದ್ದಾರೆ.
ಹಾ ಹಾ
ಅವರೆಲ್ಲವರ ಮನದ ಮನೆಯ ಕತ್ತಲೆ ದೂರಾಗಿ ಬೆಳಕಾಗುವಂತೆ ದೀಪದಂತೆ ಉರಿಯುತ್ತಾ ಇರು.
ಹಾ ಆಗಲಿ ತಾಯಿ, ತೆಗೆದುಕೊ ನನ್ನ ಪ್ರಾಣ.
ಕ್ರೂರಾಕ್ಷ, ಪ್ರಾಣವನ್ನ ತೆಗೆದುಕೋ ಎಂದು ತಲೆಯನ್ನ ತಗ್ಗಿಸಿದ ತಕ್ಷಣ ನಿನ್ನ ತಲೆಯನ್ನ ಕಡಿತೇನೆ ಅಂತ ಭಾವಿಸಿದೆಯ?
ಅಮ್ಮ, ಹಾ ಇಲ್ಲವೇ?
ತಲೆ ಬಾಗಿದವರ ತಲೆ ಕತ್ತರಿಸುವುದು ನಿನ್ನ ಗುಣ, ಬಾಗಿದವರನ್ನ ಉದ್ಧರಿಸುವುದು ನನ್ನ ಗುಣ, ಯಾಚಿಸಿದವರ ಕರಗಳನ್ನ ಕತ್ತರಿಸುವುದು ನಿನ್ನ ಗುಣ, ಯಾಚಿಸಿದವರಿಗೆ ನೀಡುವುದು ನನ್ನ ಗುಣ.
ಹಾ
ಇದು ನನಗೂ ನಿನಗೂ ಇರುವ ವ್ಯತ್ಯಾಸ. ಯುದ್ಧ ಮಾಡು ನೀನು, ನೀನು ನನ್ನಲ್ಲಿ
ಯಾರು ಯಾರಲ್ಲಿ ಮನ ಒಪ್ಪುವುದಿಲ್ಲ ತಾಯಿ, ಸಾಧ್ಯ ಇಲ್ಲ.
ಮೊದಲಿನ ಹಾಗೆ ಕ್ರೂರನಾಗು. ಬ್ರಹ್ಮಾಣಿ.